ಮಹಿಳಾ ನೌಕರರ ಹಿತ ಕಾಯಲು ಸದಾ ಬದ್ಧ ಎಂದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ರಾಜ್ಯಾಧ್ಯಕ್ಷೆ ರೋಶಿನಿಗೌಡ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಂಟನೇ ವೇತನ ಆಯೋಗ ರಚನೆಯಾಗಬೇಕಿದೆ. ಎನ್ಪಿಎಸ್ ರದ್ದತಿ ಮಾಡಿ ಓಪಿಎಸ್ ಜಾರಿ ಮಾಡಬೇಕು. ಮಾತೃತ್ವ ರಜೆ ಒಂದು ವರ್ಷದವರೆಗೂ ವಿಸ್ತರಿಸಬೇಕು. ಗರ್ಭಿಣಿ ನೌಕರರಿಗೆ ವೈದ್ಯಕೀಯ ಪರೀಕ್ಷೆಗಾಗಿ ಮಾಸಿಕ ಒಂದು ದಿನ ವೇತನ ಸಹಿತ ರಜೆ ಮಂಜೂರು ಮಾಡಬೇಕು. ಮೇರಿ ದೇವಸಿಯ ಜನ್ಮದಿನದಂದು ಮಹಿಳಾ ಸರ್ಕಾರಿ ನೌಕರರ ದಿನ ಎಂದು ಘೋಷಿಸಲಾಗಿದೆ. ಆದೇಶ ಹೊರಡಿಸಬೇಕಿದೆ. ಮಹಿಳಾ ನೌಕರರಿಗೆ ಹಬ್ಬದ ಮುಂಗಡ ಐವತ್ತು ಸಾವಿರ ಹೆಚ್ಚಿಸಬೇಕು. ವಿದೇಶಿ ಪ್ರವಾಸಕ್ಕಾಗಿ ರಾಜ್ಯ ಸರ್ಕಾರಿ ನೌಕರರನ್ನು ಅರ್ಜಿ ಸಲ್ಲಿಸಿದ ಹದಿನೈದು ದಿನಗಳ ಒಳಗಾಗಿ ಮಂಜೂರಾತಿ ನೀಡುವುದು, ಇಲ್ಲದಿದ್ದಲ್ಲಿ ಕೇಂದ್ರ ಸರ್ಕಾರದ ಮಾದರಿಯಲ್ಲಿ ಹದಿನೈದು ದಿನಗಳ ನಂತರ ಮಂಜೂರಾತಿ ಸ್ವಯಂ ಚಾಲ್ತಿಯಾಗಿ ಜಾರಿಗೊಳ್ಳಬೇಕು ಎಂದು ಬೇಡಿಕೆಗಳನ್ನು ಮುಂದಿಟ್ಟರು.
ಪರವಾಗಿ ಧ್ವನಿ ಎತ್ತೀರಿ.
ಆ, ಇದರ ಒಂದು ಧ್ಯೇಯ ಏನು ಈ ನಮ್ಮ ಆ, ಸರ್ಕಾರಿ ಮಹಿಳಾ ನೌಕರರ ಸಂಘದ ಅಂದ್ರೆ ಕರ್ನಾಟಕ ಸರ್ಕಾರಿ ಮಹಿಳಾ ನೌಕರರ ಸಬಲೀಕರಣ, ನಾಯಕತ್ವ ಬೆಳವಣಿಗೆ ಮಾಡಬೇಕು, ಕಾರ್ಯಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಮಾಡಬೇಕು ಮತ್ತು ಅದರ ಹೊಸ ದೃಷ್ಟಿಕೋನವನ್ನು ಕೊಡಬೇಕು ಅಂತಕ್ಕಂಥ ಒಂದು ಉದ್ದೇಶ. ಸರ್ಕಾರಿ ಮಹಿಳೆಯರ ಸರ್ವಾಂಗೀಣ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ಹಾಗೂ ಈಗಾಗಲೇ ನಾವು ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸಂಘಟನೆಯ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ರಾಷ್ಟ್ರೀಯ ಕಾರ್ಯಕ್ರಮಗಳಾಗಲಿ, ಮಹಿಳಾ ದಿನಾಚರಣೆಗಳಾಗಲಿ, ಉದ್ಘಾಟನಾ ಕಾರ್ಯಕ್ರಮಗಳಾಗಲಿ, ಅದರ ಹಿನ್ನೆಲೆಯಲ್ಲಿ ಋತುಚಕ್ರ ರಜೆಯ ಋತುಚಕ್ರ ರಜೆಯನ್ನು ಎಲ್ಲ ಮಹಿಳಾ ನೌಕರರಿಗೆ, ಅಂದರೆ ಬರೇ ಸರ್ಕಾರಿ ಅಷ್ಟೇ ಅಲ್ಲ, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಒಂದು ದಿನದ ವೇತನ ಸಹಿತ ರಜೆಯನ್ನು ಮಂಜೂರು ಮಾಡಬೇಕು ಅಂತ ಹೇಳಿ ನಮ್ಮ ಸಂಘಟನೆ ಅವಿರತ ಶ್ರಮವನ್ನು ಕೂಡ ಮಾಡಿ ಸರ್ಕಾರದ ಮುಂದೆ ನಮ್ಮ ಬೇಡಿಕೆಯನ್ನು ನಾವು ಎರಡು ಸಾವಿರದ ಎರಡರಿಂದನೂ ಕೂಡ ಎರಡು ಸಾವಿರದ ಇಪ್ಪತ್ತೆರಡರಿಂದನೂ ಕೂಡ ಸಲ್ಲಿಸ್ತಾ ಬಂದಿದ್ದೇವೆ. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವ ಸಂಪುಟದ ಸಚಿವರುಗಳು ನಮ್ಮ ಬೇಡಿಕೆಗೆ ಸ್ಪಂದಿಸಿ ಋತುಚಕ್ರ ರಜೆಯನ್ನು ಮಂಜೂರು ಮಾಡಿರುವ ಪ್ರಯುಕ್ತ ನಾವು ಡಿಸೆಂಬರ್ ನಾಲ್ಕನೇ ತಾರೀಕು ಬ್ಯಾಂಕ್ವೆಟ್ ಹಾಲ್ ವಿಧಾನಸೌಧದಲ್ಲಿ ಗೌರವವನ್ನು ಸಲ್ಲಿಸಬೇಕು, ಅಭಿನಂದನೆ ಕಾರ್ಯಕ್ರಮವನ್ನು ಸಲ್ಲಿಸಬೇಕು ಅಂತ ಹೇಳಿ ಅಭಿನಂದನೆ ಕಾರ್ಯಕ್ರಮ ಅದ್ಧೂರಿಯಾಗಿ ನಾವು ಮಾಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸೆಪ್ಟೆಂಬರ್ ಹದಿಮೂರು ಮೇರಿ ದೇವಾಸಿಯವರ ಇವಾಗೇನು ನೌಕರರ ಸಂಘಟನೆ ಇದೆ, ಆ ಸಂಘಟನೆಯನ್ನ ಮೇರಿ ದೇವಾಸಿಯವರು ಕಟ್ಟಿರ್ತಕ್ಕಂಥ ಸವಿನೆನಪಿಗಾಗಿ ಇವತ್ತಿಗೆ ಆ ಸಂಘಟನೆಗೆ ನೂರು ವರ್ಷ ತುಂಬಿ ಹೋಗಿದೆ. ಹಾಗಾಗಿ ಅವರ ಸವಿನೆನಪಿಗಾಗಿ ನಾವು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಮಹಿಳಾ ನೌಕರರ ದಿನಾಚರಣೆಯನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಅದೇ ಸಮ್ಮೇಳನದಲ್ಲಿ ಸೆಪ್ಟೆಂಬರ್ ಹದಿಮೂರು ಮಹಿಳಾ ನೌಕರರ ದಿನಾಚರಣೆ ಎಂದು ಘೋಷಣೆ ಮಾಡಿರುತ್ತಾರೆ. ಆದೇಶ ಆಗಬೇಕು. ಅದೇ ರೀತಿಯಲ್ಲಿ ನಾವು ಇನ್ನೂ ಅನೇಕ ಬೇಡಿಕೆಗಳನ್ನು ಕೂಡ ನಾವು ಸಲ್ಲಿಸಿದ್ದೇವೆ ಸರ್ಕಾರದ ಮುಂದೆ. ಎಂಟನೇ ವೇತನ ಆಯೋಗ ರಚನೆ ಆಗಬೇಕು, ಎನ್ ಪಿ ಎಸ್ ಅದನ್ನು ಒ ಪಿ ಎಸ್ ಆಗಿ ಜಾರಿ ಮಾಡಬೇಕು ಮತ್ತು ಮಾತೃತ್ವ ರಜೆಯನ್ನು ಒಂದು ವರ್ಷದ ಕಾಲಕ್ಕೆ ವಿಸ್ತರಿಸಬೇಕು ಹಾಗೂ ಮಹಿಳಾ ನೌಕರರಿಗೆ ಮುಂಗಡ ಹಬ್ಬದ ಮುಂಗಡವಾಗಿ ಐವತ್ತು ಸಾವಿರಗಳನ್ನು ಹೆಚ್ಚಿಸಬೇಕು ಮತ್ತು ವಿದೇಶ ಪ್ರವಾಸಕ್ಕಾಗಿ ಅರ್ಜಿಗಳನ್ನು ಸಲ್ಲಿಸಿದ್ದಲ್ಲಿ ಒಂದು ವೇಳೆ ಆ ಅರ್ಜಿ ಸಕಾಲದಲ್ಲಿ ನಮಗೆ ಇದು ವಿದೇಶ ಪ್ರವಾಸಕ್ಕೆ ಅನುಮತಿಯನ್ನು ಸಿಗದೇ ಹೋದಾಗ ಅದು ಸ್ವಯಂಚಾಲಿತವಾಗಿ ಆಗಬೇಕು. ಅನೇಕ ತೊಂದರೆಗಳು ಕೂಡ ನಮ್ಮ ನೌಕರರಿಗೆ ಇದೆ. ಯಾಕೆಂತಂದರೆ ಫಾರಿನ್ ಮತ್ತು ವಿದೇಶ ಕಣ್ ವಿದೇಶದಲ್ಲಿ ತಮ್ಮ ಮಕ್ಕಳುಗಳೆಲ್ಲ ಓದ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಇವರಿಗೆ ಅನುಮತಿಯನ್ನು ಬೇಗನೆ ಸಿಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಹಾಗೂ ಇನ್ನಿತರ ಇನ್ನೂ ಅನೇಕ ಬೇಡಿಕೆಗಳನ್ನು ಮಹಿಳಾ ನೌಕರರಿಗೆ ಮಹಿಳಾ ನೌಕರರಿಗೆ ಅಧಿಕಾರಿಗಳಿಗೆ ಮಹಿಳಾ ಚಾಲಕರನ್ನು ನೇಮಕ ಮಾಡಬೇಕು ಮತ್ತು ಮಹಿಳಾ ನೌಕರರಿಗೆ ವೈದ್ಯಕೀಯ ತಪಾಸಣೆಯನ್ನು ವರ್ಷದಲ್ಲಿ ಎರಡು ಸಲ ಮಾಡಬೇಕು. ಆಮೇಲೆ ಮಕ್ ಮಹಿಳಾ ಮ ನೌಕರರಿಗೆ ಶಿಶುಪಾಲನಾ ಕೇಂದ್ರಗಳನ್ನು ಸ್ಥಾಪಿಸಬೇಕು ಅಂತಕ್ಕಂಥ ಇನ್ನಿತರ ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದೆ ಇಡ್ತಾ ಇದ್ದೇವೆ, ಈಗಾಗಲೇ ಇಟ್ಟಿದ್ದೇವೆ. ಹಾಗೂ ನಮ್ಮ ಸರ್ಕಾರ ಅನೇಕ ನೌಕರರ ಪರ ನಮ್ಮ ಸಂಘಟನೆ ನೌಕರರ ಪರವಾಗಿ ಆಗಿರ್ತಕ್ಕಂಥ ಹೋರಾಟಗಳಲ್ಲಾಗಲಿ ಬೇಡಿಕೆಗಳಲ್ಲಾಗಲಿ ಎಲ್ಲ ಸಂಘಟನೆಗಳೊಂದಿಗೆ ಸಂಯೋಗ ಕೂಡ ಹೊಂದಿ ಎಲ್ಲರಿಗೂ ಕೂಡ ಬೆಂಬಲನೂ ಕೊಟ್ಟು ಮತ್ತು ನಾವು ಕೂಡ ಧ್ವನಿಗಳನ್ನು ಮಹಿಳೆಯರಿಗೆ ಎಲ್ಲಾದರೂ ದೌರ್ಜನ್ಯಗಳಾದಲ್ಲಿ, ಕಿರುಕುಳಗಳಾದಲ್ಲಿ, ತಾರತಮ್ಯಗಳಾದಲ್ಲಿ ನಾವು ನಮ್ಮ ಸಂಘಟನೆಯ ವತಿಯಿಂದ ಧ್ವನಿಯನ್ನು ಎತ್ತಿದ್ದೇವೆ. ಅವರ ಜೊತೆಗೆ ನಾವು ನಿಂತ್ಕೊಂಡಿದ್ದೇವೆ ಮತ್ತು ಅವರಿಗೆ ಸಾಂತ್ವನ ಕೂಡ ಹೇಳ್ತಾ ಇದ್ದೇವೆ ಮತ್ತು ಅವರೊಂದಿಗೆ ನಾವು ಅನೇಕ ವಿಚಾರದಲ್ಲಿ ಭಾಗಿಗಳು ಕೂಡ ಆಗಿದ್ದೇವೆ. ಈಗಾಗಲೇ ನಮ್ಮ ಸಂಘಟನೆ ಜಿಲ್ಲೆ ತಾಲೂಕುಗಳಲ್ಲಿ ಆಗಿರ್ತಕ್ಕಂಥ ಮಹಿಳೆಯರ ಮೇಲೆ ಇನ್ನಿತರ ಬೇರೆ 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 ರೀತಿಯ ತೊಂದರೆಗಳಿಗೂ ಕೂಡ ಸ್ಪಂದನೆ ಮಾಡ್ತಾ ಬಂದಿದ್ದೆ.
ಮೇಡಮ್, ಇದು ಸದಸ್ಯತ್ವ.
ಸರ್ಕಾರಿ ಮಹಿಳಾ ನೌಕರರ ಸಂಘ ಮಹಿಳೆಯರಿಂದ ಮಹಿಳೆಯರಿಗಾಗಿ ಮಹಿಳೆಯರಿಗೋಸ್ಕರ ಎಲ್ಲ ಇಲಾಖೆಯ ಎಲ್ಲ ವರ್ಗದ ಮಹಿಳೆಯರನ್ನ ಒಗ್ಗೂಡಿಸಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಉದ್ಯೋಗಸ್ಥ ನಮ್ಮ ಮಹಿಳೆಯರನ್ನ ಒಗ್ಗೂಡಿಸಿ ನಾವು ಸಂಘಟನೆಯನ್ನು ಕಟ್ಟಿದ್ದೇವೆ. ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಉದ್ಘಾಟನಾ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸದಸ್ಯರನ್ನು ಮಾಡಬೇಕು ಮತ್ತು ನಮ್ಮ ಸಂಘಟನೆಯನ್ನು ಬಲಗೊಳಿಸಬೇಕು, ಇನ್ನೂ ಗಟ್ಟಿಗೊಳಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳ ದಾದ್ಯಂತ ಪ್ರವಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಷ್ಟೇ ನಾವು ಇಟ್ಟಿದ್ದೇವೆ. ಹಾಗಾಗಿ
ರಾಜ್ಯದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಮೇಡಮ್? ಜಿಲ್ಲೆಯಲ್ಲಿ ಎಷ್ಟು ಜನ ಸದಸ್ಯರು?
ರಾಯಚೂರು ಡಿಸ್ಟಿಕ್ನಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ?
ಡಿಸ್ಟ್ರಿಕ್ಟ್ ಎಷ್ಟು ಜನ ಸದಸ್ಯರು
ರಾ ಈ ಜಿಲ್ಲೆಯಲ್ಲಿ ಇವಾಗ ಒಂದು ಸಾವಿರ ಸದಸ್ಯತ್ವ ಮಾಡ್ತಾ ಇದ್ದಾರೆ.
ರಾಜ್ಯದಲ್ಲಿ?
ರಾಜ್ಯದಲ್ಲಿ ಒಂದು ಐವತ್ತು ಸಾವಿರ ನಾವು ಸದಸ್ಯರನ್ನಾಗಿ ಮಾಡ್ತಾ ಮಾಡಿದ್ದೀವಿ ಸರ್. ಆಮೇಲೆ ಇವಾಗ ಪೇಡ್ ಮಹಿಳಾ ನೌಕರರು ಎರಡು ಲಕ್ಷ ಇದ್ದೀವಿ ಸರ್, ಎರಡು ಎರಡೂವರೆ ಲಕ್ಷ ಇದ್ದೀವಿ.
ಅಲ್ಲ, ಮಹಿಳಾ ನೌಕರರು ಎಷ್ಟಿದ್ದಾರೆ ಮೇಡಮ್ ರಾಜ್ಯದಲ್ಲಿ?
ಶೇಕಡ ಐವತ್ತೆರಡರಷ್ಟು ಮಹಿಳಾ ನೌಕರರು ಇವತ್ತು ನಾವು ಇದ್ದೀವಿ ಸರ್.
ಇವಾಗ ಅವರು
ಈಗ
ಸರ್ಕಾರದಿಂದ ಮಾನ್ಯತೆ ಪಡೆದಿರಿ ಮೇಡಮ್? ನಿಮ್ಮ ಸಂಘಟನೆ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ?
ಸರ್ಕಾರದ ಮಾನ್ಯತೆ ತಗೊಳ್ಬೇಕಂತಾನೆ ನಾವು ಆ ಸದಸ್ಯತ್ವ ಅಭಿಯಾನನ ಮಾಡ್ತಾ ಇದ್ದೇವೆ ಸರ್.
ಇಲ್ಲ ಮೇಡಮ್, ಈಗ ರಿಜಿಸ್ಟ್ರೇಷನ್ ಆದಂದ್ರೆ ಸದಸ್ಯತ್ವ ಆಗಿರುತ್ತದೆ, ಆ, ಮಾನ್ಯತೆ ಇರ್ತದೆ, ಇದಿರುತ್ತೆ ಮೇಡಮ್.
ಅಲ್ಲ ಅಣ್ಣ,
ಈಗ ಮೊನ್ನೆ ಮೊನ್ನೆ ತಾನೇ
ಹೌದು
ಹಂಗೆ ಆಗಿಲ್ಲ ಇನ್ನ.
ಪುರಸಭೆಯ ಅಧಿಕಾರಿ ಮೇಲೆ ಒಂದು ಕಾಂಗ್ರೆಸ್ ಅಲ್ಲ ಮೇಡಮ್, ಇಲ್ಲಿ ಯಾದಗಿರಿಯಲ್ಲಿ ಕೂಡ ಆಗಿದೆ.
ಹೌದು ಸರ್, ಹೌದು, ಶಿಡ್ಲಘಟ್ಟದಲ್ಲಿ.
ಅದ್ರ ಬಗ್ಗೆ ನೀವು ಧ್ವನಿನೇ ಎತ್ತಿಲ್ಲ.
ಹಾಂ ಸರ್. ಸರ್, ನಾನು ಶಿಡ್ಲಘ ನಾನು ಇಲ್ಲಿ ಇದು ನನ್ಗಿನ್ನೂ ಅಷ್ಟು ಇದಾಗಲಿಲ್ಲ.
ಕಮಿಷನರ್ ಮೇಲೆ ಬ್ಯಾನರ್ ವಿಚಾರವಾಗಿ ಕಾಂಗ್ರೆಸ್ ಮುಖಂಡ ಶಿಡ್ಲಘಟ್ಟ
ಅದು ಶಿಡ್ಲಘಟ್ಟ ಸರ್, ಶಿಡ್ಲಘಟ್ಟ ಶಿಡ್ಲಘಟ್ಟ ಯಾದಗಿರಲ್ಲ ಸರ್,
ಶಿಡ್ಲಘಟ್ಟನೆ.
ಆ, ಇವತ್ತು ಬೇರೆ ಮೈಸೂರಲ್ಲಿ ಬೇರೆ ಆಗಿದೆ.
ಶಿಡ್ಲಘಟ್ಟ.
ಅವ್ರು ಅರೆಸ್ಟ್ ಆಗಿಲ್ಲ.
ಹೌದು ಹೌದು ಹೌದು.
ಅರೆಸ್ಟ್ ಆಗಿಲ್ಲ, ತಲೆ ಮರೆಸ್ಕೊಂಡಿದ್ದಾನೆ ಅಂತ. ಅದ್ರ ಬಗ್ಗೆ ನೀವು ಧ್ವನಿ ಎತ್ತಿಲ್ಲ.
ನಾವು
ಮಹಿಳಾ ಅಧಿಕಾರಿ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈತಿದ್ದಾರೆ.
ಇಲ್ಲ ಸರ್, ಮಾಡ್ತಾ ಇದ್ದೀವಿ. ನಮ್ಮ ಪದ ನಾವು ಇವಾಗ ಪ್ರವಾಸದಲ್ಲಿ ಇದ್ದೀವಿ ಸರ್. ನಮ್ಮ ಪದಾಧಿಕಾರಿಗಳು ಹೋಗ್ತಾರೆ, ಹೋಗಿ ಅವ್ರನ್ನ ಮಾತಾಡಿಸ್ತಾರೆ. ನಾವು ಹೇಳಿದೀವಿ ಸರ್, ಈಗಾಗಲೇ ಹೇಳಿದೀವಿ, ಅದಕ್ಕೂ ಕೂಡ ಸ್ಪಂದನೆ ಮಾಡಿದ್ದೀವಿ ಸರ್.
ಅಲ್ಲ, ನಾವೇನ್ ಹೇಳುದು, ಇಲ್ಲಿ ಬಂದು ಘಟನೆ ಯಾ ಎಲ್ಲಾದ್ರೂ ನೀವು ಖಂಡಿಸಿ ಒಂದು ನಿಮ್ಗೆ ಸೂಚನೆ ಕೊಡ್ಬೋದಲ್ಲ ಜಿಲ್ಲಾ ಮಟ್ಟಕ್ಕೆ.
ಅಂತ ನ್ಯಾಯ
ಖಂಡಿತ ಸರ್, ಖಂಡಿತ ಸರ್,
ಸಾಂಕೇತಿಕವಾದ್ರೂ ಪ್ರೊಟೆಸ್ಟ್ ಮಾಡಬೇಕು, ಇಲ್ಲಾಂದ್ರೆ ರಾಜಕಾರಣಿ ಜಾಸ್ತಿ ಬಾಲ ಬೀಸ್ತಾರೆ, ಕೆಲಸ ಮಾಡ್ಲಿಕ್ಕಾಗಲ್ಲ.
ನಿಜವಾಗ್ಲೂ ಹೌದು. ಇಲ್ಲ ಸರ್, ಅದಕ್ಕೋಸ್ಕರನೇ ಸರ್ ಬೇಕೇ ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ನಮ್ಮ ಸಂಘಟನೆ ಮಾಡಿದ್ದೀವಿ ಸರ್. because ಮಹಿಳೆಯರಿಗಾಗಿ ಒಂದು ಗಟ್ಟಿ ಧ್ವನಿ ಬೇಕು, ಒಂದು ಸಂಘಟನೆ ಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದಾನೇ ನಾವು ಈ ಸಂಘಟನೆ ಮಾಡಿದ್ದೀವಿ ಸರ್.
ಆ ಮೇಡಮ್ ಅವ್ರಿಗೆ ನೀವೇನಾದರೂ ಮಾತಾಡಿ ಏನಾದರೂ ಇದು ಮಾಡಿದ್ರೆ ಆಹ್ವಾನ
ಬೆಂಬಲ ಸೂಚಿಸಿದ್ರೆ
ಸೂಚಿಸಿದ್ದೀನಿ ಸರ್, ಮಾತಾಡಿದ್ದೀನಿ ಸರ್, ಮೇಡಮ್ ಮಾತಾಡಿದ್ದೀನಿ. ಆದರೆ ನಮ್ಮ ಪದಾಧಿಕಾರಿನೂ ಅಲ್ಲಿ ಹೋಗ್ತಾರೆ. ನಾವು ಇವಾಗ ಎಲ್ಲ ಜಿಲ್ಲೆಗಳಲ್ಲಿ ಹೋಗ್ತಾ ಇರೋದ್ರಿಂದ ನನಗೆ ಹೋಗೋದಕ್ಕೆ ಆಗಿಲ್ಲ ಸರ್. ನಮ್ಮ ಪದಾಧಿಕಾರಿ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೆ ಮತ್ತೆ ಎಲ್ಲರಿಗೂ ಹೇಳಿದ್ದೀನಿ ಸರ್. ಅದು
ಅಂತ ರಾಜಕಾರಣಿ
ಸರ್ಕಾರಿ ನೌಕರರ ಸಂಘದ ಅಧೀನದಲ್ಲಿ ನೀವು ಕೆಲಸ ಮಾಡ್ತೀರಾ ಅಥವಾ ಪ್ರತ್ಯೇಕವಾಗಿ ಇದೆ?
ಇಲ್ಲ ಇಲ್ಲ ಸರ್, ಪ್ರತ್ಯೇಕವಾಗಿದ್ದೀವಿ, ಅಧೀನವಾಗಿಲ್ಲ ಸರ್.
ಪ್ರತ್ಯೇಕವಾಗಿ.
ಅಲ್ಲ, ಈಗ ಆಲ್ರೆಡಿ ಅದರಲ್ಲಿ ಬಹಳಷ್ಟು ಜನ ಮೆಂಬರ್ಸ್ ಹೆಣ್ಮಕ್ಳು ಕೂಡ ಇದಾರಲ್ಲ ಮೇಡಮ್.
ಅಲ್ಲಮ್ಮ,
ಈಗ ರಾಜ್ಯ
ಎಲ್ಲಿ ಸರ್?
ಅಲ್ಲ, ಅದರಲ್ಲಿ ನೌಕರ ಸಂಘದಲ್ಲಿ ಇರೋದ್ರಿಂದ
ಸರ್ಕಾರಿ ನೌಕರರಲ್ಲಿ ಈಗ ಅದರಲ್ಲಿ ಕೂಡ
ಹೌದು, ಅದನ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ ಸರ್.
ಸರ್ಕಾರದ ಮತ್ತೆ ಅನುಮತಿ ನೀವು ತಗೊಳ್ಬೇಕಲ್ಲ.
ನಾನು ಕೂಡ ಅಲ್ಲಿ ಚುನಾಯಿತ ಪ್ರತಿನಿಧಿ. ನಮ್ಮ ಸರ್ಕಾರಿ ನೌಕರರ ಸಂಘದಲ್ಲಿ ಹಿಂದಿನ ಒಂದು ಹಂತದಲ್ಲಿ ಹಿಂದಿನ ಹಂತದಲ್ಲಿ ನಾನು ಮತ್ತು ಶಶಿಕಲಾ ಅಂತ ಹೇಳಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಚುನಾಯಿತ ಸದಸ್ಯರು. ಆದರೆ ಅಲ್ಲಿ ನೀವುಗಳು ನೋಡಿರ್ಬೋದು, ಬೈಲಾ ಅಂತಕ್ಕಂಥದ್ದು ನಮ್ಮ ಸಂಘಟನೆಗೆ ಸಂವಿಧಾನ ಇದ್ದಂಗೆ. ಆ ಬೈಲಾದಲ್ಲಿ ಯಾವುದೇ ರೀತಿಯಿಂದ ಮಹಿಳೆಯರಿಗೆ ಸಮಾನ ಹಕ್ಕಾಗಲಿ ಸಮಾನತೆ ಇದು ಮೀಸಲಾತಿಗಳು ಇಲ್ಲ ಸರ್. ಆದರೆ ನೀವು ನೋಡಿರ್ಬೋದು, ಜಿಲ್ಲೆ, ತಾಲೂಕು ಮತ್ತು ರಾಜ್ಯದ ಮಟ್ಟದಲ್ಲಿ ನಮ್ಮ ಸಂಘಟನೆಯಲ್ಲಿ ಒಂದು ಇಲ್ಲಾಂದ್ರೆ ಎರಡು ಮಹಿಳೆಯರಿಗೆ ಪದಾಧಿಕಾರಿಗಳಾಗಿ ಮಾಡ್ತಾರೆ.
ಬಟ್ ಮುಕ್ತವಾಗಿ ಅಲ್ಲಲ್ಲ, ಮುಕ್ತವಾಗಿ ಸ್ಪರ್ಧೆ
ಆದರೆ ನಾವೇನ್ ಕೇಳಿದೀವಿ ಸರ್, ನಾವೇನ್ ಕೇಳಿದೀವಿ, ಶೇಕಡ ಐವತ್ತರಷ್ಟು ಪದಾಧಿಕಾರಿಗಳು ಕೊಡಬೇಕು. ಯಾಕೆ ಕೊಡಬೇಕು ಅಂತಂದ್ರೆ ಶೇಕಡ ಐವತ್ತರಷ್ಟು ಮಹಿಳಾ ನೌಕರರು ಇವತ್ತು ಇದೀವಿ, ಶೇಕಡ ಐವತ್ತರಷ್ಟು ಸದಸ್ಯತ್ವವನ್ನು ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಶೇಕಡ ಐವತ್ತರಷ್ಟು ಮೀಸಲಾತಿ ಸಂಘಟನೆಯಲ್ಲಿ ಕೇಂದ್ರ, ರಾಜ್ಯ ಮತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲಿ ಅದು ಸಿಗಬೇಕು ಅಂತಕ್ಕಂಥ ಹೋರಾಟ ಮಾಡಿದ ಮೇಲೆ ಅವ್ರುಗಳು ಹೇಳಿರೋದು ಏನು ಅಂತಂದ್ರೆ, ನಮಗೆ ಕೊಡೋದಕ್ಕೆ ಇವಾಗ ಅವಕಾಶಗಳಿಲ್ಲ, ಬೇಕು ಅಂದ್ರೆ ನೀವು ಸಂಘಟನೆನ ಮಾಡ್ಕೋಬಹುದು ಅಂತ ಹೇಳಿರೋದಕ್ಕೆ ನಾವು ಈ ಸಂಘಟನೆನ ಸತತವಾಗಿ ನಾಲ್ಕು ವರ್ಷಗಳ ಕಾಲ ಹೋರಾಟ ಮಾಡಿ, ಸತತವಾಗಿ ನಾಲ್ಕು ವರ್ಷಗಳ ಕಾಲ ಮನವಿಗಳನ್ನು ಸಲ್ ತಮಗೆ ಬೇಕಾದ್ರೂ ನಾನು ಅದನ್ನ ತಮ್ಮೊಂದಿಗೆ ಶೇರ್ ಮಾಡ್ತೇನೆ. ಇನ್ನಿತರ ನಾವು ಮನವಿಗಳನ್ನು ಸಲ್ಲಿಸಿದ್ದೇವೆ, ಮತ್ತೆ ರಿಕ್ವೆಸ್ಟ್ ಕೂಡ ಮಾಡಿದ್ದೇವೆ ನಮಗೆ ಮಹಿಳೆಯರಿಗೆ ನೀವು ಫಿಫ್ಟಿ ಪರ್ಸೆಂಟ್ ಇದನ್ನು ಕೊಡಬೇಕು ಅಂತ. ಆದರೆ ಅವರು ಹೇಳಿರೋದೇನಂತಂದ್ರೆ ಮೀಸಲಾತಿ ಅವಕಾಶ ಇಲ್ಲ, ಬೇಕು ಅಂದ್ರೆ ನೀವು ಈ ತಾನೇ ಬರಬಹುದು ಅಂತ. ಆದರೆ ತಾವುಗಳು ನೋಡಿದಿರಿ, ಎಲ್ಲೂ ಕೂಡ ಇಲ್ಲ ಸರ್, ಯಾವುದೂ ಇಲ್ಲ, ಒನ್ ಪರ್ಸೆಂಟು ಇಲ್ಲ.
ಈ ಶೇಕಡ ಮೂವತ್ತೈದು ಇಲ್ವಾ?
ಮೇಡಮ್, ಈಗ ಇದು
ಹಾಗಾಗಿ
ಅಲ್ಲ, ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಏನಾಗಿದೆ, ಶೇಕಡ
ಪರ್ಯಾಯ ಸಂಘಟನೆ ಆಗತ್ತೋ ಅಥವಾ
ಹೌದು
ಮೂವತ್ತಾರು ಕೊಡ್ಲಿ ಅಂತ ವಕೀಲರ ಎಲೆಕ್ಷನ್ ನಲ್ಲೂ ಕೂಡ ಮ- ಈಗ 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 ನಡೀತಾ ಇರೋ ವಕೀಲರ ಎಲೆಕ್ಷನ್ ಅಲ್ಲೂ ಕೂಡ ಅದು ಏಳು ಸದಸ್ಯತ್ವ ಸ್ಥಾನ ಕೊಟ್ಟಿದ್ದಾರೆ.
ಹೌದು ಹೌದು ಅದು ನನ್ನ ಗಮನಕ್ಕಿದೆ ಸರ್, ನನ್ನ ಗಮನಕ್ಕೆ ಇದೆ ಸರ್, Correct sir,
ಹಾಗಾಗಿ ನೀವು ಕೋರ್ಟ್ಗೆ ಒಂದು ಅಪೀಲ್ ಹಾಕ್ಬಿಟ್ಟಂದ್ರೆ ಈಸಿಯಾಗಿ ಸಿಕ್ಬಿಡುತ್ತೆ ನಿಮ್ಗೆ.
ನಿಜ ಸರ್. ಆದ್ರೆ ಮಹಿಳೆಯರು ಗಟ್ಟಿ ಅಂತ ಆಗ್ಬೇಕು, ಮಹಿಳೆಯರು ಸಂಘಟಿತರಾಗಬೇಕು, ರಾಜ್ಯದಾದ್ಯಂತ ಮಹಿಳೆಯರು
ಯಾವಾಗ ಬಂದವರಿಗೆಲ್ಲ
ಸರ್.
ಕಲಬುರಗಿ ಮತ್ತು ಬೀದರ್ ಹೋಗಿದ್ರಲ್ಲ, ರಾಯಚೂರಿಗೆ ಬಂದಿದ್ದೀರಿ, ಮಧ್ಯದಲ್ಲಿ ಒಂದು ಜಿಲ್ಲೆ ಇದೆ, ಅದನ್ನ ಬಿಟ್ಟು ಬಂದಿದ್ರಲ್ಲ ಯಾಕದು?
ಹಾ ಹಾ ಸರ್, ನಮ್ಮ ಜಿಲ್ಲಾಧ್ಯಕ್ಷರು ಬೇರೆ ಕಡೆ ಹೋಗಿದ್ದಾರೆ, ಅದಕ್ಕೆ ಆಗ್ಲಿಲ್ಲ ಅಲ್ಲಿ.
ಅಲ್ಲ, ಯಾದಗಿರಿ ಯಾವಾಗಲೂ
ಎಸ್ ಸರ್, ಎಸ್ ಸರ್, ಗೊತ್ತಿದೆ, ನಾವು ನಮ್ಮ ಟಿ ಪಿ ಎಲ್ ಇದೆ, ನಮ್ಮ ಟಿ ಪಿ ಎಲ್ ಇದೆ.
ಅಲ್ಲ ಇದೇ ನಿಮ್ ಟೀಮು ಅಲ್ಲಿ ಬಿಟ್ಟು ಅಲ್ಲಿ ಬಿಟ್ಟು ಇಲ್ಲಿಗೆ ಬಂದಿರಲ್ಲ ಅದ ಏನ್ ನಿಮ್ ಜಿಲ್ಲೆ ವಾಪಸ್ ಹೋಗ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಮ್ ಬಿಟ್ಟು ಬಂದಿಲ್ಲ, ವಾಪಸ್ ಹೋಗ್ತೀವಿ ಸರ್, ಹೋಗ್ತೀವಿ ಸರ್, ಹೋಗ್ತೀವಿ ಸರ್.
ಮೇಡಮ್, ಈಗ.
ಕೂಡ ನಮ್ಮ ಒಂದು ಅಭಿಯಾನ ನಾವು ಮಾಡ್ತಾ ಇದ್ದೇವೆ ಸರ್.
ಯಾದಗಿರಿಗೆ ಯಾವಾಗ ಹೋಗ್ತೀರಿ ಮೇಡಮ್?
ನಾವು ಮತ್ತೆ ಮಾತಾಡ್ಸಿ ಹೋಗ್ತೇವೆ ಸರ್.
ಪಂಚಾಯತಿ, ತಾಲೂಕು ಪಂಚಾಯತ್ ರಾಜಕಾರಣಿಗಳಾಗಲಿ, ಬೇರೆ ಬೇರೆ ಸಂಘ ಸಂಸ್ಥೆಗಳಾಗಲಿ ದೌರ್ಜನ್ಯ ಮಾಡೋದು ಮತ್ತು ಅಸಭ್ಯವಾಗಿ ವರ್ತನೆ ಮಾಡೋದು, ಅನುಚಿತವಾಗಿ ವರ್ತನೆ ಮಾಡೋದು ಮಾಡ್ತಾರೆ.
ಹೌದು ಸರ್,
ಅಂಥ ಪ್ರಕರಣಗಳು ಪದೇ ಪದೇ ಆಗ್ತಾ ಇರ್ತವೆ. ರಾಜ್ಯ ಸರ್ಕಾರಕ್ಕೆ ನೀವು ಅದ್ರ ಬಗ್ಗೆ ಏನಾದರೂ ಒಂದು ಒತ್ತಾಯ ಮಾಡ್ಬೇಕಾದ್ರೆ?
ಖಂಡಿತವಾಗ್ಲೂ ಮನವಿ ಸಲ್ಲಿಸಬೇಕು ಮತ್ತು ಯೋಜನೆಗಳು ಕೂಡ ನಾವು ಮಾಡ್ತಾ ಇದ್ದೇವೆ. ನಿಮ್ಮ ಗಮನಕ್ಕೆ ಇದೆ, ಆಲ್ರೆಡಿ ಇದೆ, ಮತ್ತೆ ನಾನು ಇನ್ನೊಂದ್ಸಲ ತರೋದಕ್ಕೆ ಬಯಸ್ತೇನೆ ಸರ್. ಇವತ್ತು ಮಹಿಳೆಯರ ಮೇಲೆ ಡಿ ಗ್ರೂಪ್ ಇಂದ ಹಿಡ್ಕೊಂಡು ರಾಜ್ಯದ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೂ ಕೂಡ ಕಿರುಕುಳ ಕೊಡ್ತಾ ಇದ್ದಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಯಾವುದೇ ಗೌರವನೂ ಕೂಡ ಕೊಡೋದಿಲ್ಲ, ದೌರ್ಜನ್ಯ ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ಗಮನಕ್ಕಿದ್ದು ಈಗಾಗಲೇ ಮಹಿಳಾ ಆಯೋಗದೊಂದಿಗೂ ಕೂಡ ನಾವು ಮಾತಾಡಿದ್ದೇವೆ ಸರ್ ಈ ವಿಚಾರದ ಕುರಿತು. ಲಾಸ್ಟ್ ಟೈಮು ಕೂಡ ನಾವು ಬಂಗಾರಪೇಟೆಯಲ್ಲಿ ಒಬ್ರು ಶಿಕ್ಷಕರ ಮೇಲೆ ಈ ತರ ಹಲ್ಲೆ ಕೂಡ ಆಗಿತ್ತು, ಅವ್ರಿಗೆ ತಲೆ ಎಲ್ಲ ಹೊಡೆದು ಎಲ್ಲ ಇದು ಮಾಡಿ, ಅವಾಗ ನಾವು ಹೋಗಿ ಅವ್ರಿಗೆ ನಿಂತ್ಕೊಂಡು ಮತ್ತೆ ಆ ವಿಚಾರದಲ್ಲೂ ಕೂಡ ನಾವು ಇದು ಮಾಡಿದ್ದೇವೆ. ಗಟ್ಟಿಯಾಗಿ ಯೋಜನೆಗಳನ್ನ ರೂಪಿಸಬೇಕು ಅಂತಕ್ಕಂಥದ್ದನ್ನು ಕೂಡ ನಮ್ಮ ಮುಂದಿಗಿದೆ ಸರ್. ಆದ್ರೆ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಸಂಘಟನೆಗೆ ಬೆಂಬಲ ಇರಬೇಕು, ಎಲ್ಲರಿಂದನೂ ಬೆಂಬಲ ಇರಬೇಕು. ಏನಾಗುತ್ತೆ ಅಂತಂದ್ರೆ ಎಲ್ಲರೂ ಯೋಚನೆ ಮಾಡೋದೇನಂದ್ರೆ ಒಂದು ಸಂಘಟನೆ ಹುಟ್ಕೊಂಡಿದ್ದೇವೆ ಅಂತಂದ್ರೆ ಅದು ಎಸ್ಪೆಷಲ್ ಆಗಿ ಮಹಿಳಾ ಸಂಘಟನೆ ಹುಟ್ಕೊಂತು ಅಂತಂದ್ರೆ ಇವ್ರು ಅವ್ರ ವಿರುದ್ಧ ಇದಾರೇನೋ, ಇವ್ರು ಇವ್ರ ವಿರುದ್ಧ ಇದಾರೆ, ಅದಲ್ಲ ಸರ್. ನಾನು ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೇನೆ, ನಮ್ಮ ಸಂಘಟನೆ ಯಾರ ವಿರುದ್ಧನೂ ಇಲ್ಲ, ಯಾರ ಪರನೂ ಇಲ್ಲ. ಆದ್ರೆ ಮಹಿಳೆಯರು, ಪ್ರತಿಯೊಂದು ಮಹಿಳೆಯರು ಅವರ ಧ್ವನಿಯಾಗಿ ನಿಂತ್ಕೋಬೇಕು. ಯಾಕೆ ಅಂತಂದ್ರೆ ಒಂದು ಸಂಘಟನೆ ಇದೆ ಅಂತಾದ್ರೂ ನಮ್ಗೆ ಶಕ್ತಿ ಇರುತ್ತೆ, ಇಲ್ಲ ಅಂತಂದ್ರೆ ನಮ್ಗೆ ಶಕ್ತಿ ಇರೋದಿಲ್ಲ. ಇವತ್ತು ಏನಾದ್ರೂ ಈ ತರದ ದೌರ್ಜನ್ಯಗಳಾದಲ್ಲಿ ನಮ್ಮ ಒಂದು ಸಂಘಟನೆ ಇದೆ, ಅವ್ರದ್ದು ಸಂಘಟನೆ ಬಲಿಷ್ಠವಾಗಿದೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಆದ್ರೂ ಮಟ್ಟಕ್ಕೆ ಜನರಲ್ಲಿ ಆಗ್ಲಿ, ಪುರುಷರಾಗ್ಲಿ, ಇನ್ನೊಬ್ರು ಯಾರೇ ಪುರುಷರಂತಾನೆ ನಾನು ಹೇಳೋದಿಲ್ಲ, ಮಹಿಳೆಯರು ಕೂಡ ದೌರ್ಜನ್ಯಗಳನ್ನು ಕೂಡ ಮಾಡ್ತಾರೆ, ಬರೀ ಪುರುಷರೇ ಮಾಡ್ತಾರೆ ಅಂತ ನಾವು ಯಾವತ್ತೂ ಹೇಳೋದಕ್ಕೂ ಹೋಗಲ್ಲ. ಆಮೇಲೆ ನಾವು ಪುರುಷ ವಿರೋಧಿಗಳನ್ನು ಅಲ್ಲ, ಪುರುಷರೊಂದಿಗೂ ಕೂಡ ನಾವಿದ್ದೇವೆ, ಅವ್ರದ್ದು ಸಹಕಾರ ನಮಗ್ ಬೇಕು, ನಮ್ಮ ಸಹಕಾರನೂ ಕೂಡ ಅವ್ರಿಗೆ ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಒಂದೇ ಸರ್. ನಮ್ಮ ಮಹಿಳೆಯರು ಸಬಲೀಕರಣ ಆಗ್ಬೇಕು, ಮಹಿಳಾ ನೌಕರರು ಸಬಲೀಕರಣ ಆಗ್ಬೇಕು, ಮಹಿಳಾ ನೌಕರರಿಗೆ
ಮೇಡಮ್, ಒಂದು ಒಂದು ವಿಷಯ, ಈಗ ಸ- ಪರ್ಯಾಯ ಸಂಘಟನೆ ಸರ್ಕಾರ ನೌಕರರಲ್ಲಿ ಆಲ್ರೆಡಿ ನಿಮ್ಮವ್ರು ಬ- ಮಹಿಳೆಯರು ಬಹಳಷ್ಟು ಜನ ಸದಸ್ಯರಿದ್ದಾರೆ. ಈಗ ತಾವು ಹೇಳ್ತಾ ಇದ್ರಿ ಅಲ್ಲಿ ನಮ್ಗೆ ಸರಿಯಾದ ಮಾನ್ಯತೆ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಪ- ಪ್ರತ್ಯೇಕ ಮಾಡ್ಕೊಂಡಿದೀವಿ ಅಂತೇಳಿ.
ಹಾ ಹೌದು ಹೌದು ಸರ್, ಹೌದು.
ಈಗ ಮುಂದೆ ಹೆಂಗೆ ಅವರೆಲ್ಲ ಬಂದು ನಿಮ್ ಜೊತೆಗೆ ಸೇರ್ಕೊಂಡು ಅಲ್ಲಿ ಬಿಟ್ಟು ಬರ್ಬೇಕು ಅಥವಾ ಯಾವ ತರ ಇದೆ ಇದು?
ನಾವು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಬೇಕು ಅಂತಿದೆ ಸರ್. ಯಾಕೆ ಅಂತಂದ್ರೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಮ್ಗೆ ಸಂಘಟನೆ, ಸಂಘಟನೆ
ಅಲ್ಲ, ಅಲ್ಲೂ
ಅಲ್ಲ
ಬಲಿಷ್ಠ
ಇರ್ತಾರ ಇಲ್ಲೂ ಇರ್ತಾರ ಅನ್ನೋ ಪ್ರಶ್ನೆ.
ಈಗ ನಿಮ್ಮ ಬೇಡಿಕೆ ಏನಂತ, ನಿಮ್ಮ ಡಿಮ್ಯಾಂಡ್ ಏನಂತಂದ್ರೆ ಅಲ್ಲಿ ಇರ್ ಇರ್ಬೇಕು ಅನ್ನೋ ಡಿಮ್ಯಾಂಡ್ ಇದೆ ಅಥವಾ ಇಲ್ಲ ಎಲ್ಲರೂ ಬಿಟ್ಟು ನಮ್ಮ ಸ- ನಮ್ಮ ಸಂಘದಲ್ಲೇ ಬಂದ್ಬಿಡಿ ಅನ್ನೋ ಒಂದು ಕರೆ ಇದೆನಾ?
ಸರ್. ಸದ್ಯಕ್ಕೆ ನಾವು ಕೂಡ ಅಲ್ಲಿದ್ದೀವಿ, ನಾವು ಕೂಡ ಸದಸ್ಯರಾಗಿದ್ದೀವಿ. ಆದ್ರೆ ನಾವು ಸಂಘಟನೆಯನ್ನು ಗಟ್ಟಿಗೊಳಿಸಬೇಕು ಮತ್ತು ಎಲ್ಲ ನಮ್ಮ ಸಮಿತಿ ಮತ್ತು ಎಲ್ಲ ಮಹಿಳೆಯರ ಬೇಡಿಕೆ ಏನಾಗುತ್ತೋ ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನ ತಗೊಳ್ತೇವೆ ಸರ್.
ಇವಾಗ ರಾಜ್ಯ ಮೇಡಮ್ ಅಲ್ಲಿ ಎಸ್ಪೆಷಲಿ ಪುರುಷ ಓವರ್ ಆಲ್ ನೌಕರ ಸಂಘದ ಪ್ರಮುಖ ಬೇಡಿಕೆ ಏನಂತಂದ್ರೆ, ರಜೆ ದಿನಗಳಲ್ಲೂ ಸಹ ಕೆಲಸ ಕೆಲಸ ಮಾಡಿಸ್ಕೊಂತಾರ, ಬಟ್ ಅವ್ರಿಗೆ ಹೆಚ್ಚುವರಿ ವೇತನ ಏನೂ ನೀಡಲ್ಲ. ಅವ್ರ ಮನೆಗೂ ಆ ಕಡೆ ಕೊಡಕ್ಕೂ ಆಗಲ್ಲ, ಪರ್ಸನಲ್ ಲೈಫು ಇಲ್ಲದಂಗೆ ಆಗುತ್ತೆ ಅನ್ನೋದು ಅವ್ರದ್ದು ಪ್ರಮುಖ ಬೇಡಿಕೆ ಇದೆ.
ಹೌದು ಹೌದು
ಅದ್ರ ಬಗ್ಗೆ ನಿಮ್ಮ ಸಂಘದ ನೀವು
ಸರ್, ಈಗಾಗಲೇ ನಾವು ಅದನ್ನು ಕೂಡ ಯೋಚನೆ ಮಾಡಿದ್ದೇವೆ. ಕೇಂದ್ರದಲ್ಲಿ ತಾವು ಇವಾಗಲೇ ನೋಡಿರ್ಬಹುದು, ಕೇಂದ್ರದಲ್ಲಿ ಮೊನ್ನೆ ನಡೀತಕ್ಕಂಥ ಅಧಿವೇಶನದಲ್ಲಿ ಒಬ್ರು ಅದನ್ನ ಇದನ್ನ ಎತ್ತಿದ್ರು, ಬಿಲ್ ಎತ್ತಿದ್ರು. ಏನು ಅಂತಂದ್ರೆ ಕೆಲಸದ ಅವಧಿ ಮುಗಿದ ಮೇಲೆ ಯಾರು ಕೂಡ ಕೆಲಸದ ಮಹಿಳೆಯರಿಗೆ ಕಾಲ್ ಮಾಡಿ ಆಗ್ಲಿ ಮತ್ತೊಮ್ಮೆ ಅವ್ರನ್ನ ಕರ್ಸೋದಾಗ್ಲಿ ಅವ್ರನ್ನ ಇದ್ ಮಾಡಬಾರ್ದು ಅಂತ. ಅದೇ ರೀತಿಯಲ್ಲಿ ಸಂಡೆಗಳ ಆದಲ್ಲೂ ಕೂಡ, ಅಂದ್ರೆ ಮಹಿಳೆಯರಿಗೆ ಅಂತ ನಾವು ಹೇಳ್ತಾ ಇಲ್ಲ, ಎಲ್ಲ ನೌಕರರಿಗೂ ಕೂಡ ಬೇರೆ ಬೇರೆ ದಿನ. ಇವತ್ತು ನಾವು ಏನ್ ಮಾ ಏನಿದೆ ನಮ್ಗೆ ನಿಯಮ ಏನಿದೆ ಅಂದ್ರೆ ಇಪ್ಪತ್ನಾಲ್ಕು ತಾಸು ಕೂಡ ನಾವು ಸರ್ಕಾರಿ ನೌಕರರೇ ನಮ್ಮ ನಿಯಮದಲ್ಲಿರೋದು. ಆದ್ರೂ ಕೂಡ ನಮ್ಗೆ ಕೆಲವೊಂದು ವೈಯಕ್ತಿಕ ಕುಟುಂಬ ಇರುತ್ತೆ, ಮತ್ತೆ ನಮ್ಮ ಕೆಲಸ ಕಾರ್ಯಗಳಿರ್ತವೆ ಅಂತ ಉದ್ದೇಶ.
ಫೆಬ್ರವರಿ ಹನ್ನೆರಡರವರೆಗೆ ರಾಜ್ಯ ಪ್ರವಾಸದಲ್ಲಿದ್ದಾರೆ. ಅವರು ನಿರಂತರವಾಗಿ ನಮ್ಮ ನಮ್ಮ ಜೊತೆ ಆ, ಮಾತಾಡ್ತಾ ಇರ್ತಾರೆ, ನಮ್ಮ ನೋವು ನಲಿವಿಗೆ ಸದಾ ಸ್ಪಂದಿಸ್ತಾ ಇದ್ದಾರೆ. ಆ, ಕೆಲವೊಂದು ನಮ್ಮ ನಮ್ಮ ರಾಯಚೂರಿನಲ್ಲಿ ಆಗಿರ್ತಕ್ಕಂತಹ ಕೆಲವು ಮಹಿಳೆಯರ ತೊಂದರೆಗಳನ್ನು ಅವರು ಬರೀ ಫೋನ್ ಮೂಲಕ ಕರೆ ಮಾಡಿ ಎಷ್ಟೋ ಮಹಿಳೆಯರಿಗೆ ಅವರು ಸಾಂತ್ವನವನ್ನು ನೀಡಿದ್ದಾರೆ. ಆ ತೊಂದರೆಯಿಂದ ಅವರನ್ನ ಬಚಾವ್ ಮಾಡಿದ್ದಾರೆ. ಅವರು ಅವರನ್ನು ಎಲ್ಲರಿಗೂ ನಮಗೆ ನಿರಂತರವಾಗಿ ಸುಮ್ಮನೆ ಅಲ್ಲ, ಒಬ್ಬ ಮಹಿಳೆ ಆ ಒಂದು ಸುಮಾರು ಒಂದು ತಿಂಗಳ ಕಾಲ ಅವರು ಸರ್ಕಾರಿ ನೌಕರರಾಗಿದ್ದರು ಕೂಡ ಅಲ್ಲಿ ರಜೆಯನ್ನ ಹಾಕಿ ಒಂದು ತಿಂಗಳ ಕಾಲ ಮನೆಯಿಂದ ಹೊರಗಡೆ ಇರ್ಬೇಕು. ಅವ್ರಿಗೆ ಚಿಕ್ಕ ಮಗು ಇದೆ, ನಾಲ್ಕು ವರ್ಷದ ಮಗು ಇದೆ, ಆ ಮಕ್ಕಳ ಮೂರು ವರ್ಷದ ಮಗು ಇದೆ. ಆ ಆ ಮಗುವನ್ನು ಬಿಟ್ಟು ಎಲ್ಲ ಮಹಿಳೆಯರ ಸಲುವಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವರೊಬ್ಬ ದಿಟ್ಟ ಮಹಿಳೆ, ಮುಖ್ಯಮಂತ್ರಿಗಳನ್ನು ಆ ಕಾರ್ಯಕ್ರಮಕ್ಕೆ ಕರೆತರುವಂತಹ ಒಬ್ಬ ದಿಟ್ಟ ಮಹಿಳೆಯಾಗಿ ನಮ್ಮ ಜೊತೆಗಿದ್ದಾರೆ ಅವರು. ಅವರಿಗೆ ನಾವು ರಾಯಚೂರು ನಮ್ಮ ಪದಾಧಿಕಾರಿಗಳ ಪರವಾಗಿ ಹಾಗೂ ಅಧ್ಯಕ್ಷರ ಪರವಾಗಿ ಅವರಿಗೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಡಾಕ್ಟರ್ ವೀಣಾ ಕೃಷ್ಣಮೂರ್ತಿ, ಆಶಾರಾಣಿ, ವಾಣಿ, ವಿಜಯಕುಮಾರಿ ಸೇರಿದಂತೆ ಇತರರಿದ್ದರು.
ಸರ್ ಮುರಳಿ.